ಹಲೋ ಎವ್ರಿವನ್, 68ನೇ ಪ್ರಶ್ನೆಯನ್ನ ನೋಡೋಣ. ತಾಮ್ರದ ರೋಧಶೀಲತೆ 1.63 ಗುಣಿಸು 10⁻⁸ ಓಮ್ ಮೀಟರ್ ಮತ್ತು ಅದರ ದಪ್ಪ 10.3 ಗುಣಿಸು 10⁻⁵ ಸೆಂಟಿಮೀಟರ್ ಕ್ಯೂಬ್ ಆಗಿದೆ. ಇದನ್ನು ಉಪಯೋಗಿಸಿ 20 ಓಮ್ ಸುರುಳಿ ಮಾಡಲು ಅಗತ್ಯವಾದ ತಂತಿಯ ಉದ್ದವನ್ನು ಲೆಕ್ಕಿಸಿ. ಅಂದ್ರೆ ನಮಗೆ ಬೇಕಾಗಿರೋದು ಎಲ್ ಬೆಲೆ. ಎಲ್ ಬೆಲೆ ಎಷ್ಟು ಅಂತ ಕೇಳ್ತಾ ಇದ್ದಾರೆ, ಹೌದಾ? ಹಾಗೆ ರೋಧಶೀಲತೆ ರೋ ಎಷ್ಟು ಅಂತ ಹೇಳ್ತಾ ಇದ್ದಾರೆ, 1.63 ಗುಣಿಸು 10⁻⁸ ಓಮ್ ಮೀಟರ್. ಇಲ್ಲಿ ದಪ್ಪ ಅಂತ ಅಂದ್ರೆ ಅಡ್ಡ ಕೊಯ್ತ, ಅದರ ಬೆಲೆ ಎಷ್ಟು ಅಂತ ಕೊಟ್ಟಿದ್ದಾರೆ, 10.3 ಗುಣಿಸು 10⁻⁵. ಇದು ಸೆಂಟಿಮೀಟರ್ ಕ್ಯೂಬ್ ಅಲ್ಲ ಮಕ್ಕಳೇ, ಸೆಂಟಿಮೀಟರ್ ಸ್ಕ್ವೇರ್ ಆಗಬೇಕು. ಸೆಂಟಿಮೀಟರ್ ಸ್ಕ್ವೇರ್ ಅಂತ ಕೊಟ್ಟಿದ್ದಾರೆ. ಅದರಿಂದ ಉಂಟಾಗುವ ರೋಧ ಎಷ್ಟು ಅಂತ ಹೇಳ್ತಾ ಇದ್ದಾರೆ, 20 ಓಮ್ ರೋಧ ಉಂಟಾಗತ್ತಾ, ಅದಕ್ಕೆ ಅಗತ್ಯವಿರುವ ತಂತಿಯ ಉದ್ದ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ನೀವು ಬೇರೆ ಎಲ್ಲದೂ ಅದರ ಏಕಮಾನ ಸರಿಯಾಗಿದೆ, ಆದರೆ ದಪ್ಪ ಅಂದ್ರೆ ಅಡ್ಡ ಕೊಯ್ತದ ಏಕಮಾನ ಸೆಂಟಿಮೀಟರ್ ಸ್ಕ್ವೇರ್ ಅಲ್ಲಿದೆ. ನಾವು ಅದನ್ನ ಮೀಟರ್ ಸ್ಕ್ವೇರಿಗೆ ಪರಿವರ್ತನೆ ಮಾಡ್ಕೋಬೇಕು. ಸೊ 10.3 ಗುಣಿಸು 10⁻⁵ ಸೆಂಟಿಮೀಟರ್ ಸ್ಕ್ವೇರ್ ಅನ್ನ ನಾವು ಮೀಟರ್ ಸ್ಕ್ವೇರಿಗೆ ಕನ್ವರ್ಟ್ ಮಾಡಿದ್ರೆ 1 ಸೆಂಟಿಮೀಟರಿಗೆ 10⁻² ಮೀಟರ್ ಅಂದ್ರೆ 100 ಸೆಂಟಿಮೀಟರ್ ಇಂದ 1 ಮೀಟರ್ ಆಗತ್ತೆ. ಸೊ 1 ಸೆಂಟಿಮೀಟರ್ ಅಂದ್ರೆ 10⁻² ಮೀಟರ್ಗಳಾಗಿರತ್ತೆ. ಸೊ 1 ಸೆಂಟಿಮೀಟರ್ ಸ್ಕ್ವೇರ್ ಬೇಕು ಅಂದ್ರೆ ಎರಡೂ ಕಡೆಗೆ ನಾವು ವರ್ಗವನ್ನ ಮಾಡಿದಾಗ 1 ಸೆಂಟಿಮೀಟರ್ ಸ್ಕ್ವೇರ್ ಸಮ 10⁻⁴ ಮೀಟರ್ ಸ್ಕ್ವೇರ್ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇಲ್ಲೇನಾಗತ್ತೆ, 10.3 ಗುಣಿಸು 10⁻⁵ ಸೆಂಟಿಮೀಟರ್ ಸ್ಕ್ವೇರ್ ಇರೋದು 10.3 ಗುಣಿಸು 10⁻⁵ ಗುಣಿಸು 10⁻⁴ ಮೀಟರ್ ಸ್ಕ್ವೇರ್ ಆಗಿ ಪರಿವರ್ತನೆ ಆಗ್ತಾ ಇದೆ. ಇಲ್ಲಿಂದ ಇಲ್ಲಿಗೆ ಸೆಂಟಿಮೀಟರ್ ಸ್ಕ್ವೇರ್ ಇಂದ ನಾವು ಮೀಟರ್ ಸ್ಕ್ವೇರ್ ಅನ್ನ ಹೀಗೆ ಪಡ್ಕೊಳ್ಬಹುದು. ಅಂದ್ರೆ ಅರ್ಥ 10.3 ಗುಣಿಸು 10⁻⁹ ಮೀಟರ್ ಸ್ಕ್ವೇರ್. ಅಡ್ಡ ಕೊಯ್ತದ ಅಳತೆ ಇಷ್ಟಾಗಿರತ್ತೆ. ಈಗ ಈ ಎಲ್ಲ ಒಂದು ಅಂಶಗಳನ್ನ ಉಪಯೋಗಿಸಿ ನಾವು ಸೂತ್ರ ಏನಿದೆ ನಮ್ಮ ಹತ್ರ, ಆರ್ ಸಮ rho into L by A, ಇದು ನಮ್ಮ ಹತ್ರ ಇರುವಂತಹ ಸೂತ್ರ. ಸೊ ಇಲ್ಲಿ ನಾವು ಈ ಒಂದು ಸೂತ್ರವನ್ನ ಎಲ್ಗೆ ಬರ್ಕೊಂಡ್ರೆ ಆರ್ ಗುಣಿಸು ಎ ಬೈ ಎಲ್ ಅನ್ನೋದನ್ನ, ರೋ ಅನ್ನೋದನ್ನ ನಾವು ನೋಡಬಹುದು.
ಸೊ ಈ ಬೆಲೆಗಳನ್ನ ಈ ಸೂತ್ರದಲ್ಲಿ ಆದೇಶಿಸಿದ್ರೆ ಆರ್ನ ಬೆಲೆ 20 ಓಮ್ ಬರಬೇಕು, ಎ ಬೆಲೆ 10.3 ಗುಣಿಸು 10ರ ಘಾತ -9 ಮೀಟರ್ ಸ್ಕ್ವೇರ್ ಇರುತ್ತೆ. ಹಾಗೆ ರೋ ಬೆಲೆ, ರೋಧಶೀಲತೆ 1.63 ಗುಣಿಸು 10ರ ಘಾತ -8 ಅಂತ ನಮಗೆ ಗೊತ್ತಾಗ್ತಾ ಇದೆ. ಅಂದ್ರೆ ಇದು ನಾವು ಇಲ್ಲಿ 20 ಮತ್ತೆ ಈ 10ರ ಘಾತ -9 ನಾವು ಇದನ್ನ 2 ಗುಣಿಸು 10 ಅಂತ ತಗೊಂಡ್ರೆ 10.3 ಗುಣಿಸು 10ರ ಘಾತ -9, ಇಲ್ಲಿ 10ರ ಘಾತ +1 ಇದೆ, ಇಲ್ಲಿ 10ರ ಘಾತ -9 ಇದೆ. ಸೊ ಇದೇನಾಗತ್ತೆ? 10ರ ಘಾತ 8 ಅಂತ ಆಗತ್ತೆ, -8 ಅಂತ, ಹೌದಾ? 2 ಗುಣಿಸು 10.3 ಗುಣಿಸು 10ರ ಘಾತ -8 ಅನ್ನೋದನ್ನ ನೋಡಬಹುದು. ಇನ್ನು ಈ -8 ನಾವು ಮೇಲ್ಗಡೆಗೆ ತಗೊಂಡು ಹೋದಾಗ ಅದೇನಾಗತ್ತೆ? 10ರ ಘಾತ +8 ಅಂತ ಆಗತ್ತೆ. ಛೇದದಲ್ಲಿ ನಾವು 1.63 ನೋಡಬಹುದು. ಸೊ ಈ 10ರ ಘಾತ 8 ಇದು ಕ್ಯಾನ್ಸಲ್ ಆಗಿ ನಮ್ಗೆ ಏನ್ ಸಿಗತ್ತೆ? 2 ಗುಣಿಸು 10.3 ಮಾಡಿದ್ರೆ ನಮ್ಗೆ 20.6 ಅನ್ನೋದು ಸಿಗತ್ತೆ. ಇದು 1/63. ನಾವಿದನ್ನ ಅಂದಾಜು 2 ಅಂತ ತಗೊಂಡ್ರೆ 1.515 ಅಂತ ತಗೊಂಡ್ರು ಕೂಡ 1.5 ಅಂತ ತಗೊಂಡ್ರೆ ಇಲ್ಲೇನಾಗತ್ತೆ? ಇದು ಈ ಎರಡು ಸಂಖ್ಯೆಗಳನ್ನ ನಾವು ಭಾಗಿಸಿದಾಗ ಇದು ಸರಿಸುಮಾರು ನಮಗೆ 12.123 ಈ ರೀತಿಯಾಗಿ ನಮಗೆ ಬೆಲೆ ಸಿಗತ್ತೆ. ಅದು ಯಾವ್ದ್ರಲ್ಲಿರತ್ತೆ? ಮೀಟರ್ನಲ್ಲಿ. ಯಾಕಂದ್ರೆ ನಾವು ಅಳಿತಾ ಇರೋದು ಇಲ್ಲಿ ಉದ್ದವನ್ನ. ಇದು ಅಂದಾಜು ಬೆಲೆ, ನಾನು ಎಕ್ಸಾಕ್ಟ್ ಆಗಿ ಕ್ಯಾಲ್ಕುಲೇಟ್ ಮಾಡೋದಕ್ಕೆ ಹೋಗಿಲ್ಲ, ಒಂದು ಅಂದಾಜು ಬೆಲೆ. ಅಂದ್ರೆ ಇಲ್ಲಿ 1.6 ಅಂತ ಇದೆ ಅಲ್ವಾ? ಈ 1.6ರಿಂದ ಅದನ್ನ 16 ನಾವು ಈ ರೀತಿಯಾಗೂ ಮಾಡ್ಕೋಬಹುದು. ಇಲ್ಲಿ 206 ಭಾಗಿಸು 1 16.3 ಅಂತ ನಾವು ತಗೊಂಡ್ರೆ ಇದೇನಾಗತ್ತೆ? 16 ಒಂದ್ಲೆ 16 ಒಂದ್ಲೆ 16, 46 ಆಯ್ತು. ಸೊ 16 ಎರಡ್ಲೆ 32 ಅಂತ ತಗೊಂಡ್ರೆ 12 ಪಾಯಿಂಟ್ ಸಮಥಿಂಗ್ ಬರುತ್ತೆ ಅಲ್ವಾ? ಈ ರೀತಿಯಾಗಿ ನಾನು ಒಂದು ಅಂದಾಜು ಬೆಲೆಯನ್ನ ತಗೊಂಡಿದ್ದೀನಿ. ಇದು ನಿಖರವಾದ ಬೆಲೆ ಅಲ್ಲ, ಒಂದು ಅಂದಾಜು ಬೆಲೆ, ಇದರ ಹತ್ತತ್ರ ಬರುತ್ತೆ ಅನ್ನೋದನ್ನ ನಾವಿಲ್ಲಿ ನೋಡ್ಬಹುದು.